ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳೊಳಗೆ ಕಬ್ಬ ಹಾಕಿದ್ರೂ ಕಬ್ಬು ಸುಳಿ ಬೀಳಬಾರ್ದು ಅಂಥ ವೆರೈಟಿ ನಾನು ಎಲ್ಲ ನನ್ನ ರೈತ ಬಾಂಧವರಿಗೆ ಇದನ್ನು ಪರಿಚಯ ಮಾಡಿಕೊತ ಮಾಡಿಕೊಡತನು. ಯಾಕಂತಂದ್ರೆ ನಾವು ನವಂಬರ್, ಡಿಸೆಂಬರ್ ತಿಂಗಳೊಳಗೆ ಕಬ್ಬ ಹಾಕಿದ್ವು ಅಂತಂದ್ರೆ ಕಬ್ಬ ಹುಟ್ಟಲಿಕ್ಕೂ ಚಲೋ ಆಕತಿ, ಆಮೇಲೆ ಕಬ್ಬು ಸುಳಿನೂ ಬೀಳೋದಿಲ್ಲ. ಇದು ಎಲ್ಲ ರೈತರಿಗೆಲ್ಲ ಇದು ಕೊಡ್ತೈತಿ. ಈಗ ನಾವು ಲೇಟ್ ಮಾಡಿ ಕಬ್ಬು ಹಾಕವು. ಲೇಟ್ ಮಾಡಿ ಕಬ್ಬು ಅಂತಂದ್ರೆ ಯಾವಾಗ ಅಂತಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ ಈ ತಿಂಗಳೊಳಗೆ ನಾವು ಕಬ್ಬು ಹಾಕ್ಯೆವು. ಈ ತಿಂಗ್ಳದಾಗ ನಾವು ಕಬ್ಬ ಹಾಕಿದ್ರು ಕಬ್ಬ ಸುಳಿ ಬೀಳದಂಥ ವೆರೈಟಿ ಯಾ ಅನ್ನೋದನ್ನು ನಾನು ಈಗ ನಮ್ಮ ರೈತ ಬಾಂಧವರಿಗೆ ನಾನು ಅದನ್ನ ಪರಿಚಯ ಮಾಡಿಕೊಡ್ತೇನೆ. ನೋಡತ್ತಾರಲ್ಲ, ಈಗ ನಾವು ನಾನು ಈಗ ಏನು ನೋಡತ್ತವಲ್ಲ, ಈ ಕಬ್ಬ ನಾನು ಫೆಬ್ರವರಿ ಒಳಗೆ ಕಬ್ಬು ಹಾಕಿದ್ದೇನೆ. ಈಗ ನಾನು ನೋಡತ್ತಾರಲ್ಲ, ಈ ಕಬ್ಬ ಹಾಕಿ ನಾನು ಕರೆಕ್ಟ್ ಅಂತಂದ್ರೆ ಒಂದು ತಿಂಗಳ ಎಡಬಲ ಐತಿ. ಈಗ ನಾನು ಒಂದು ಏನು ಕಬ್ಬು ಹಾಕೇನಲ್ಲ, ಈ ಕಬ್ಬಿಗೆ ಎಲ್ಲಿ ನೋಡಿದ್ರು ಒಂದು ಸುಳಿನೂ ಬಿದ್ದಿಲ್ಲ ಈ ಕಬ್ಬ. ನೋಡಿರಿ, ನೋಡತ್ತಾರಲ್ಲ, ನೋಡ್ರಿ, ಒಟ್ಟು ಈ ಕಬ್ಬ ಸುಳಿ ಬಿದ್ದಿಲ್ಲ. ಅದ ನಾವು ಈ ಕಬ್ಬ ಬಿಟ್ಟು ನಾವು ಬೇರೆ ವೆರೈಟಿ ಕಬ್ಬ ಹಾಕಿದ್ವು ಅಂತಂತಂದ್ರೆ ಕಬ್ಬು ಹುಟ್ಟು ಹುಟ್ಟು ಹೊಡ್ದನ ಸುಳಿ ಬೀಳ್ತೈತಿ. ಅದು ಯಾವಾಗ? ಜನವರಿ, ಫೆಬ್ರವರಿ, ಮಾರ್ಚ್ ಈ ತಿಂಗಳದಾಗ ನಾವು ಬಿ ಈ ವೆರೈಟಿ ಬಿಟ್ಟು ಬೇರೆ ವೆರೈಟಿ ನಾವು ಕಬ್ಬು ಹಾಕಿದ್ವು ಅಂತಂದ್ರೆ ಕಬ್ಬು ಮಾತ್ರ ಸಂಪೂರ್ಣ ಸುಳಿ ಬೀಳ್ತೈತಿ ಮತ್ತು ಕಬ್ಬಿನ ಬೆಳವಣಿಗೆ ಆಗೋದಿಲ್ಲ. ಬರ್ರಿ, ಈ ವೆರೈಟಿ ಬಗ್ಗೆ ನಾನು ನನ್ನ ಎಲ್ಲ ರೈತ ಬಾಂಧವರಿಗೆ ಪರಿಚಯ ಮಾಡಿಕೊಡ್ತೇನೆ. ನೋಡತ್ತಾರಲ್ಲ, ಈ ಕಬ್ಬ ಒಂದು ತಿಂಗಳದ ಎಡಬಲ ಕಬ್ಬು ಐತಿ. ಈ ನೋಡಿ ನೋಡಿರಿ, ಈ ಕಬ್ಬ ಹುಟ್ಟಿನಕ್ಕೂ ಚಂದ ಆಗೈತಿ. ಆಮೇಲೆ ಈ ಕಬ್ಬ ಸು ಒಂದು ಎಲ್ಲಿ ನೋಡಿದ್ರೆ ಒಂದು ಸುಳಿ ಬಿದ್ದಿಲ್ಲ ನೋಡಿರಿ. ಬರೀ ಹಂಗೆ ನೋಡ್ಕೊಂತ ಹೋಗೋಣಂತ. ನಾನು ವರ್ಷ ಕಬ್ಬು ಹಾಕಿದ್ನಿ. ಕಬ್ಬು ಯಾವಾಗ ಅಂತಂದ್ರೆ ಜನವರಿ ಜನವರಿ ಒಳಗೆ ಕಬ್ಬು ಹಾಕಿದ್ನಿ. ಕಬ್ಬು ಹಾಕಿದ ಕೂಡಲೇ ಕಬ್ಬ ಹಿಂದಿಂದ ಸುಳಿ ಬಿದ್ಕೊಂತ ಹೋಗಿತ್ತ. ಆದ್ರೆ ಈ ವೆರೈಟಿ ಐತಲ್ಲ, ಈ ವೆರೈಟಿ ಯಾವುದೇ ಕಾರಣಕ್ಕೂ ನೀವು ಜನವರಿ ತಿಂಗ್ಳ್ದಾಗ ಹಾಕ್ರಿ, ಫೆಬ್ರವರಿ ತಿಂಗ್ಳ್ದಾಗ ಹಾಕ್ರಿ, ಆಮೇಲೆ ಮೇ ತಿಂಗ್ಳ್ದಾಗ ಹಾಕ್ರಿ, ಇದು ಒಟ್ಟು ಸುಳಿ ಬೀಳೋದಿಲ್ಲ ನೋಡಿರಿ. ಫುಲ್ ಹೆಲ್ದಿನೂ ಐತಿ ಮತ್ತು ಈ ಕಬ್ಬ ಬೆಳವಣಿಗೆ ಭಾಳ ಐತಿ. ಬರ್ರಿ ಹಂಗೆ ಮುಂದೆ ಹೋಗೋಣ. ಕಬ್ಬ ಸುಳಿ ಬೀಳದಂಥ ವೆರೈಟಿ ಯಾವ್ದಪ್ಪ ಅಂತಂತಂದ್ರೆ ಈಗ ನನಗೆ ಅನಿಸಿದ ಮೇಟಿಗೆ ನೂರಕ್ಕೆ ನೂರು ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟ ಇದು S N K. S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಏನು ವೆರೈಟಿ ಐತಲ್ಲ, ಈ ವೆರೈಟಿಗೆ ಯಾವ ಕಾರಣಕ್ಕೂ ಇದು ಸುಳಿ ಬೀಳೋದಿಲ್ಲ. ಯಾಕಂತಂದ್ರೆ ಇದು ನಾಟಿ ಐತಲ್ಲ, ಅಂದ್ರೆ ಅಗಿ ಅಂದ್ರೆ ನಾವು ಸಸಿ ಅಂತೇವಲ್ಲ, ಏನು ಒಂದು ಕಬ್ಬಿನ ಕಣ್ಣು ಹುಟ್ಟತಲ್ಲ, ಆ ಕಣ್ಣು ಒಂದು ಕಿರ್ಬಳಗಟ್ಟು ಇರ್ತೈತಿ. ಈಗ ನಮ್ಮ ಕಿರ್ಬಳದಾವಲ್ಲ, ನಮ್ಮ ಕಿರ್ಬಳಗಡತ್ರ ಇದು ಸಸಿ ಇರ್ತೈತಿ. ಇದಕ್ಕೆ ಹುಳ ಮ್ಯಾಕ ಯಾವುದೂ ಆಸ್ಪದ ಆಗೋದಿಲ್ಲ. ಗೊತ್ತಲ್ಲ, ಹುಳ ಇದಕ್ಕೆ ಟಚ್ ಆಗೋದಿಲ್ಲ. ಯಾಕಂತಂದ್ರೆ ಇದು ನಾಟಿಗೆನ ಒಂದು ಕಿರಬಳಗಟ್ಟು ಇರ್ತೈತಿ. ನನ್ನ ರೈತ ಬಂದವರಿಗೆ ನಾ ಹೇಳೋದಷ್ಟೇ, ಈಗ ನಾವು ಈ ಕಬ್ಬನ್ನು ನವಂಬರ್ದಾಗ ಹಾಕ್ಬೋದು, ಡಿಸೆಂಬರ್ದಾಗ ಹಾಕ್ಬೋದು, ಜನವರಿಯಾಗ ಹಾಕ್ಬೋದು, ಫೆಬ್ರವರಿಯಾಗ ಹಾಕ್ಬೋದು, ಮಾರ್ಚ್ ತಿಂಗಳದಾಗ ಹಾಕ್ಬೋದು. ಇದು ಈ ಕಬ್ಬ ಹುಟ್ಟಾಕ ಹಂಗೈತಿ, ಬೆಳ್ಯಾಕು ಹಂಗೈತಿ. ಆಮೇಲೆ ಇದಕ್ಕೆ ರೋಗ ನಿರೋಧಕ ಶಕ್ತಿನೂ ಭಾಳ ಐತಿ. ನೋಡತ್ತಾರಲ್ಲ, ಈ ಕಬ್ಬಿಗೆ ರೋಗ ನಿರೋಧಕ ಶಕ್ತಿನೂ ಭಾಳ. ಇದು ಒಂದು ಸುಳಿ ಒಂದು ಅಗಿಗೆ ಸಮಲ ಇದು ಸುಳಿ ಬಿದ್ದಿಲ್ಲ ನೋಡ್ಲ. ಅದಕ್ಕೆ ನನ್ನ ರೈತ ಬಂದವರಿಗೆ ನಾ ಏನು ಹೇಳ್ತಂತಂದ್ರೆ, ನಾವು ಕಬ್ಬ ಹಾಕ್ಬೇಕಂತಂದ್ರೆ ನಮಗೆ ರೈತಿಗೆ ಹಗರವಾಗಿರ್ಬೇಕು, ಆಮೇಲೆ ಕಬ್ಬಿನ ಇಳುವರಿ ಬಂದಿರಬೇಕು, ಆಮೇಲೆ ಕಬ್ಬ ಅದು ಯಾವುದೋ ಕಾರಣಕ್ಕೂ ಯಾವ ರೋಗಕ್ಕೂ ತುತ್ತಾಗಿರಬಾರ್ದು. ಅಂಥ ಕಬ್ಬು ನಾವು ಆಯ್ಕೆ ಮಾಡ್ಕೊಂಡು ಹಾಕಿದ್ವು ಅಂತಂದ್ರೆ ಚಲೋ ಆಕತಿ ನೋಡಿರಿ. ಬರೇ ನಾಟಿಗೆ ಹೆಂಗೆ ತೋರಿಸ್ತಾನಂತ ನೋಡಿರಿ. ನನ್ನ ರೈತ ಬಂದವ್ರಿಗೇನೆ ಹೇಳೋದಷ್ಟೇ, ಇದು ನಾಟಿಗೆ ಯಾವ ಥರ ಆಗೈತೆ ಅಂತಾರೆ ನೋಡಿರಿ. ಇದು ನಮ್ಮ ಕೈ ಕಿರಬಾಳ ಹೆಬ್ಬತ್ರಟ ಹೆಬ್ಬಟ್ಟತ್ಲ ಅಷ್ಟು ಗಟ್ರತಿ ಇದು. ಈ ಥರನಾಗಿ ಇದು ಮರಿ ಇತ್ತಂತಂದ್ರೆ ಇದಕ್ಕೆ ಹುಳ ಮ್ಯಾಕೆ ಯಾವುದೋ ಆಸ್ಪದ ಆಗೋದಿಲ್ಲ. ಅದ ಈಗ ನಾ ಕಬ್ಬು ಹಾಕ್ಯಾನಲ್ಲ, ನನ್ನ ಕಬ್ಬಿನ ಹಿಂಬಾಲೆ ನನ್ನ ಆಜು ಬಾಜು ರೈತರು ಕಬ್ಬು ಹಾಕಿದಾರು. ಅವರು ಎಂಬತ್ತಾರು ಜೀರೋ ಮತ್ತು ಎರಡು ಕಬ್ಬು ಹಾಕಿದಾರೆ. ಆ ಕಬ್ಬ ಈಗ ಸಂಬಂಧ ಅದ ಸುಳಿಗೆ ತುತ್ತಾಗೈತಿ, ಸುಳಿ ರೋಗ ಬಿದ್ದೈತಿ. ಮತ್ತು ಈ ಕಬ್ಬಿಗೆ ಮಾತ್ರ ಒಟ್ಟು ಸುಳಿ ಇಲ್ಲ. ಅದಕ್ಕಾಗಿ ನಾನು ರೈತ ಬಂದ್ರೆ ನಾ ಏನು ಹೇಳ್ತಂತಂದ್ರೆ, ನಾವು ಲೇಟ್ ಮಾಡಿ ಕಬ್ಬು ಹಾಕೋದಂತಂದ್ರೆ ಇದು ಎಸ್ ಎನ್ ಕೆ ಕಬ್ಬು ಹಾಕಿದ್ರೆ ಚಲೋ ಆಕತ್ತಂತ ಕ್ಯಾರ ನನ್ನ ರೈತ ಬಂದವರಿಗೆ ನಾನು ಹೇಳ ಬಯಸ್ತೇನೆ. ಒಂದು ವೇಳೆ ನಮಗೆ ಕಬ್ಬು ಹಾಕಿದ ಮೇಲೆ ಇದು ಸುಳಿ ಬೀಳಾಕೈತಿ ಅಂತಂದ್ರೆ ಅದಕ್ಕೆ ನಾವು ಏನು ಮಾಡ್ಬೇಕಪ್ಪ ಅಂತಂತಾರೆ, ಇದಕ್ಕೆ ಒಂದು ಸರಳ ಹಾದಿ ನೋಡತ್ತಾರಲ್ಲ, ಇದೆಲ್ಲ ಕಬ್ಬ ನೋಡಿರಿ. ಇದಕ್ಕೆಲ್ಲ ಅದೇ ಸರಳ ಉಪಾಯ ಐತಿ. ಸುಳಿ ಬೀಳಾತಂತ ಕ್ಯಾರ ಹೆದರು ಕಾರಣವೂ ಇಲ್ಲ ನೋಡಿರಿ. ಇದಕ್ಕೇನು ಮದ್ದು ಅಂತಂದ್ರೆ ಕ್ಲೋರೋಪರಿಪಾಸ್ ಒಂದು ಪಂಪಿಗೆ ಅಂದ್ರೆ ಏನು ನಮ್ಮ ಕೈ ಪಂಪ್ ಅದಾವಲ್ಲ, ಒಂದು ಪಂಪಿಗೆ ನಲ್ವತ್ತು ಎಮ್ ಎಲ್ ಅಂತ ಇದಕ್ಕೆ ನಾವು ಸ್ಪ್ರೇ ಮಾಡಿದೆವು ಅಂತಂದ್ರೆ ಸುಳಿ ರೋಗ ನಿರ್ಮೂಲನೆ ಆಕತಿ ಮತ್ತು ಸುಳಿನೂ ಬೀಳೋದಿಲ್ಲ ನೋಡಿರಿ.
ಈಗ ನನ್ನ ಅನುಭವದ ಮೇರೆಗೆ ನಾನು ಈಗ ಸತತ ಇದು ಎಸ್ ಎನ್ ಕೆ ಕಬ್ಬ ನಾನು ಈಗ ಒಂದು ನಾಲ್ಕು ವರ್ಷ ಆತು ಸತತ ಬೆಳೆಯಾಕತ್ತನು. ಈ ಈ ಕಬ್ಬಿಗೆ ಮಳೆಗಾಲದೊಳಗೆ ರೋಗ ಬೀಳೋದಿಲ್ಲ, ಆಮೇಲೆ ಈ ಕಬ್ಬು ಬಿದ್ದು ಬೀಳೋದಿಲ್ಲ, ಈ ಕಬ್ಬು ಬೆಳವಣಿಗೆ ಐತಿ. ನಾನು ರೈತ ಬಾಂಧವರಿಗೆ ಈ ಕಬ್ಬು ಹಾಕಕ್ಕೆ ಅಡ್ಡಿಲ್ಲ ಅಂತ ಹೇಳ್ಕ್ಯಾರ. ಎಲ್ಲ ನನ್ನ ರೈತ ಬಾಂಧವರಿಗೆ ನಾನು ಹೇಳಿ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು.